ಅದಕ್ಕಕ್ಕ ಅದಕ್ಕೊಂಥರ ಕುಂತಿದ್ಯಲ್ಲ? ಅಯ್ಯೋ ಏನು ಇಲ್ಲ ಕನ್ ಸಾವಿತ್ರಕ್ಕ, ಕುಂತ್ಕೊಂಡೆ. ಅಯ್ಯೋ ಮನೆ ಬಿಕೋ ಅಂದಂಗೆ ಆಯ್ತದೆ ಕನಕ. ನನ್ನ ಮಗಳು ಓದ್ಲಲ್ಲ, ಒಸಿ ಬೇಜಾರಾಕಿಲ್ಲ. ಅಯ್ಯೋ ಸುಮ್ಮನಿರತ್ತಕ್ಕೆ, ಇದ್ದಾಗ ಒಂಥರ ಕಣ್ಣೂರಿ, ಹೋದ್ರೆ ಒಟ್ಟೂರಿ ಅನ್ನಂಗೆ ಹೆಂಗೆ ಹೆಂಗೆ ಆಯ್ತದೆ ಗೊತ್ತಾ ಜೀವಕ್ಕೆ. ಭಾಳ ಬೇಜಾರಾಯ್ತದೆ ಕನಕ, ಭಾಳ ಬೇಜಾರಾಯ್ತದೆ. ಏನು ಮಾಡಿಗೆ ಅಕ್ಕ? ಸುಮ್ ಕುತ್ಕೊ. ಎಲ್ಲಿಗೆ ಹೋಗಿದ್ದಾಳು? ಏನು ದೇಶ ಬಿಟ್ಟು ಹೋಗಿದ್ದಾಳ? ಅಲ್ಲ ಕನಕ, ಗಂಡು ಮನೆಗೆ ಅವು ಹೆಣ್ಣು ಹೋಗದೆ ಓಲಿ ಬಿಡು. ಇನ್ನೇನು ಇಲ್ಲಿ ಇತ್ಕೊಂಡು ಇರ್ಸ್ಕೊಂಡು ಏನು ಮಾಡ್ತಿದ್ದೆ ನೀನು? ನೆನ್ನೆ ಮನೆ ಮದುವೆ ಮಾಡ್ಯಾಳಂಗೆ ಆಡ್ತೀಯಲ್ಲಕ್ಕ ನೀನು. ಅವ್ರಲ್ಲಿ ಬಂಗವ್ರ ಹತ್ಲಿ ಸುಮ್ಕಿರು ಸಾವಿತ್ರಕ್ಕ ನೀನು. ನೀನು ಸುಮ್ಮನೆ ಯಾಕೆ ಇದು ಮಾಡ್ಕೊಂಡು, ಯಾಕೆ ಬೇಜಾರು ಮಾಡ್ಕೊಂಡು ನೀನು? ಸುಮ್ಕಿರು ಸುಮ್ಕಿರು. ಅಲ್ಲ ಕನಕ, ಮುಂಡೆ ಮಗನಿಗೆ ಅವ್ನು ತಿಥಿ ಮಾಡೋಣ, ಹಬ್ಬ ಮಾಡೋಣ ಗುದ್ದ ತೆಗಿಯ. ನಾನು ಏನಕ್ಕ ಮಾಡಿದೆ? ಮಾತಾಡಗಂಡು ಮಾತಾಡು, ಕೊನೆಯಲ್ಲಿ ಎದ್ದು ಹೋಗ್ಬೇಕಾರೆ ನಿಮ್ಮ ಅವ್ವ ಬರಕ್ ಕುಡ್ದು ಫೋನ್ ಮಾಡಕ್ ಕುಡ್ದು ಅಂದ್ಬಿಟ್ಟು ಹೋಯ್ತಾನಲ್ಲ ಅವ್ನ್ ಬಾಯಿಗೆ ಮಣ್ಣಾಕ. ಕರ್ಕ ಬಂದಿದ್ದಾಳೆ ಯಾರು? ಯಾಕಕ್ಕ ಅಳಿಯ ಮನೆ ತೊಳಿಯ ಅನ್ನಂಗೆ ಆ ನನ್ನ ಮಗನ ನಾನು ಯಾಕೆ ಕರ್ಕ ಬಂದಿದ್ದಿಲ್ಲಿ? ಅಯ್ಯೋ ಬಾಡಿಗೆ ಬಂಕ್ ಅಂತ ಕಟ್ಕೊಂಡು ಹಾಳಾಯ್ತವೆ ಮುಂಡೆವು. ಒಂದು ದುಡ್ಡು ಕಾಸು ಉಳಿಸ್ಕೊಂಡ್ರೆ ಯಾತ್ಕಾರ ಆಯ್ತದೆ ಅಂದ್ಬಿಟ್ಟು ನಾನು ಅಷ್ಟೆಲ್ಲ ಇದು ಮಾಡಿದ್ಕೆ ಇವತ್ತು ನನ್ನ ಪರಿಸ್ಥಿತಿ ನೋಡಕ ನೋಡು. ನನ್ನ ಮಗನ ಕರ್ಕ ಬಂದು ಇರ್ಸ್ಕೊಂಡಿದ್ದಲ್ದನೇ ಇವತ್ತು ನನ್ನ ಮನೆ ಬಾಕ್ಲಿಗೆ ಬರಬೇಡ ಅಂದ್ಬಿಟ್ಟು ಹೋದ್ನಲ್ಲ. ನೀಯತ್ ಎಲ್ಲಿದ್ದದ ಕಾಲ, ನೀಯತ್ ಎಲ್ಲಿದ್ದದು ಅಂತ ನಾನು ನಿಯತ್ ಮಾಡಕ್ಕೆ ಹೋದೆ ನೋಡಿ ಯಾವ ಥರ ಆಯಿತು. ಅವಳೇನು ಕಮ್ಮಿ ಮಾತಾಡಿಲ್ಲ ಕನಕ. ನೋಡಿ ಮಗ ಹಿಂಗೆ ಅಂತವನಲ್ಲ, ನಿನ್ನ ಮನೆ ಬಾಕ್ಲಿಗೆ ಬರಬೇಡ ಅಂತವನಲ್ಲ ನಿಮಗ ಅಂತ ನಾನು ನನಗನ್ನ ಅಲ್ಲಿ ಮನೆ ತಗೊಂಡು ಬರ್ತಾ ಇದ್ವಲ್ಲ ಇಬ್ಬರೇ ಇಲ್ಲಿಗೆ ಬರ್ತಾ ಇದ್ವಾ. ಹಾಗಂದ್ರೆ ಬಿಡೋ ಬೇಡ ಬೇಡ ಸುಮ್ಕಿರು, ಏನಂತೆ ಬರ್ಲೇಬೇಕು ಅಂತ ಏನು ಬೇಡ ಬಿಡು, ಅವನೇ ಅವ್ನ ಕರೆಗಟ್ಟ ಬರ್ಬೇಡ ಬಿಡು ಅಂತ ಅವಳು ಅಂತಾಳಲ್ಲ. ಹಂಗಾರೆ ನಾನು ಅಷ್ಟು ಬೇಕಾ ಬಿಟ್ಟಿ ಆಗಿದ್ದನಕ. ನನಗೆ ಯಾರುವೇ ನನಗೆ ಮನಿಲ್ವೋ ಮಟ್ಟಿಲ್ವೋ ಮಕ್ಕಳು ಮರಿ ಯಾರೂ ಇಲ್ವೋ? ಇವೆಲ್ಲ ಮಾತ್ಗಳು ಚಂದವ ಸಾವಿತ್ರಕ್ಕ ಹೇಳ್ತೀಯಲ್ಲ ನೀನು, ಚಂದವ ಇವೆಲ್ಲ ಮಾತ್ಗಳು. ಇವತ್ತಿನ ಕಾಲದಲ್ಲಿ ಧರ್ಮ ದಾನ ಧರ್ಮ ಅನ್ನೋದು ಭಾಳ ಕೆಟ್ಟದು ಕನಕ. ನಾವು ನಾವು ಬದುಕೋದು ನೋಡ್ಬೇಕು ಹೊರ್ತು ಇನ್ನೊಬ್ರು ಬದುಕ್ಸಕ್ ಹೋಗ್ಬಾರ್ದು. ಎಷ್ಟೇ ಯಾರು ಅವಳು ನೆರ್ಮನೆ ಅಲ್ವಾ, ಅವಳ ಬಾಯಲ್ಲಿ ಬಂದೇ ಬಿಡ್ತು ನೋಡು. ಅದೇ ನನ್ನ ಮಗ ಇರ್ಬಿಡಕ ಹೋಗು ಅಂತಂದಿದ್ದಾನ. ನಿಂಗಕ್ಕ ನಾನು ಹೇಳ್ತೀನಿ ಕೇಳು, ಯಾರಿಗೂ ಯಾರೂ ಇಲ್ಲ, ನಿನ್ನ ಮಗ ನಿನ್ಗೆ ಆಗ್ಬೇಕು, ನಿನ್ನ ಶ್ವಾಸ ನಿನ್ಗೆ ಆಗ್ಬೇಕು. ಒಳ್ಳೆಯವಳು ಕನಕ, ಏನು ನನ್ನ ಸ್ವಾಸೆ ಹೆಂಗೇನು ತಂದಾಕ್ಬಿಟ್ಟು ತಮಾಷೆ ನೋಡೋಳು ಅಲ್ಲ ಅವಳು, ಸರಿಯಾ? ಒಳ್ಳೆ ಮಗಳು. ಸುಮ್ಮನೆ ನೀನು ನಿಷ್ಠುರ ಮಾಡ್ಕೊಳಕ್ಕೆ ಹೋಗಬೇಡ ಯಾವತ್ತೂ. ನಿನ್ನ ಮಗ ಸೊಸೆನೇ ಆಗ್ಬೇಕು ಹೊರ್ತು ಯಾರೂ ಆಗಕ್ಕೆ ಬರೀಕಿಲ್ಲ. ಅವಳೇ ನೋಡು ನಮ್ಮ ಅವ್ವನಿಗೆ ಯಾಕಂಗಂದೆ, ನಮ್ಮ ಅವ್ವ ಕರ್ಕೊಬರ್ದ ಹೋಗಿದ್ರೆ ನೀನು ಎಲ್ಲಿಗೆ ಹೋಯ್ತಿದ್ದೆ ನೀನು ಅಂತ ನಿನ್ನ ಮಗಳೇ ಹೇಳ್ಬೋದಾಗಿತ್ತಲ್ಲಕ್ಕ. ನೀನು ಹೇಳಕ್ಕಾಯ್ತಿತ್ತಿಲ್ವಾ? ಹೇಳ್ಬೋದಾಗಿತ್ತು ಕನಕ. ನಾನು ನೋಡ ಹಿಂಗೆ ಅಂದಲ್ಲ ನಿನ್ನ ಗಂಡ ಇಂತೆ ಮಾತು ಅನ್ಬೋದು ಅವ್ರ ಮುಂದ್ಗಡೆ ಅಲ್ಲವ ಅಂತ ಅಂದಿದ್ಕೆ ಅಂದ್ರಂತಾರೆ. ಸುಮ್ಕಿರವ ನೀನು, ಒಳ್ಳೆ ನೀನು ತಿರ್ಗ ನಿಂತ್ಕೊಳ್ಳೋಣ ನಿನ್ನಿಂದ ಜಾಗಕ್ಕೆ. ಒಳ್ಳೆ ಸರಿ ಬಿಡು, ಒಳ್ಳೆ ಚೆನ್ನಾಗಾಡ್ತೀಯೇ. ಕೈಲಿ ಬಾಯ್ಲಿ ಅಂತ ಮಾತಾಡೋದಲ್ಲಕ್ಕ, ನನ್ಗೆ ಎಷ್ಟು ಮನ್ಸು ನೋಯಾಕಿಲ್ಲ. ಏನ್ ಸಾವಿತ್ರಕ್ಕ, ಏನು ನಾಯಿ ಮಣ್ಣು ಆತ ಕುಡ್ದಂಗೆ ಮುಂಡೋಕೆ ಯಾರಿಗೂ ಏನು ಸಹಾಯ ಮಾಡಕ್ಕೆ ಹೋಗ್ಬೇಡ್ದು. ಕೊನೆಗೆ ನಮ್ಮ ತಲೆ ಮೇಕೆ ತಂದ್ಬಿಡ್ತಾರೆ. ಭಾಳ ಬೇಜಾರಾಗೋಯ್ತು ಕನಕ. ಯಾಕೆ ಮಾಡಿದೆ ನಾನು ಈ ಸಹಾಯವ ಮಾಡಿ ಯಾವುದು ಪ್ರಯೋಜನ ಪತ್ತು ಅಂತ ಹೊಸ ಬೇಜಾರಾಗಲಿಲ್ಲ ಕಣ್ ಸಾವಿತ್ರಕ್ಕ ನನಗೆ. ಏನು ಮಾಡಿ ಏನು ಪ್ರಯೋಜನ, ಸುಮ್ಮನಿರು. ಅವ್ರ ಕಲ್ ದೂರ್ಸ್ಕೊಳ್ಳೋ ತಪ್ಪಾಯ್ತಕ್ಕ ನನಗೆ. ಸುಮ್ಮನಿರಕ್ಕ ಆಯ್ತು, ಬೇಜಾರು ಮಾಡ್ಕೊಬೇಡ, ಸುಮ್ಕಿರು. ಓನೇ ಬೇಡ ಬಿಡು, ಓ ಬೇಡ ಬಿಡಕ್ಕ. ಏನು ಮನಿಲ್ವೋ ಮಟಿಲ್ವೋ ನಿನಗೆ ಯಾರು ಇಲ್ವೋ, ಇಂದು ಮುಂದೆ ಯಾರು ಇಲ್ವಾ? ತಲೆ ಕೆಡ್ಸ್ಕೊಂಡು ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಿನಗೂ ಬೇಕಾದಷ್ಟು ಅದೇ. ಈಗ ನಿನ್ನ ಆಸೆ ಮಾಡೋಕ್ಕೆ ಕೆಂಪಿನೂ ಆಸೆ ಮಾಡ್ತಾಳೆ, ಎಲ್ಲರೂ ಆಸೆ ಮಾಡ್ತಾರೆ ಅಕ್ಕ. ನೀನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ನೀನು ಮಗಳು ಅಂತ ಮಗಳು ಹತಂತ್ರ ಆಯ್ತಾಳೆ ಅಂತ ಮಾಡಿದೆ, ತಪ್ಪಿಲ್ಲ, ಸುಮ್ಕಿರು. ಹೇಳಕ್ಕ ನಾನು ತಪ್ಪಕ್ಕ, ತಪ್ಪ ನಂದು. ಫೋನ್ ಮಾಡಿ ಅವ್ವ ಮತ್ತೆ ನಮ್ಮ ಬಾವು ಬಂದು ಮನೆ ಖಾಲಿ ಮಾಡಿ ಮಾಡಿ ಅಂತ ಜೀವ ತೆಗಿತಾವನೆ ಕಣವ. ಕೈಲಿ 1 ರೂಪಾಯಿ ಕಾಸಿಲ್ಲ, ಏನು ಮಾಡಬೇಕು ಎಂತ ಮಾಡಬೇಕು ಒಂದು ನನಗೆ ಗೊತ್ತಾಯ್ತಲ್ಲ ಕಣವ. ಹೆಂಗವ ಮಾಡವು ಅಂತು ಹಂಗಂದ್ಲಲ್ಲ ಅಂದ್ಬಿಟ್ಟು ನಾನು ದುಸು ದುಸು ಓಡೋದೆ ಕಣಕ. ಓಡೋಗ್ಬಿಟ್ಟು ಕರ್ಕ ಬಂದು ಇಸ್ಕೊಂಡಿದ್ಕೆ ಇವತ್ತು ಹಂಗಂತ ಇದ್ರು ಯಾಕೆ ನಮ್ಮ ಅವ್ವನ್ಗೆ ಹಂಗಂದಿ ಅಂತ ಅನ್ನಿವಲ್ಲ. ಹೋಯ್ಕಿಲ್ಲ ಕಣಕ್ಕ ಇನ್ನು. ಥೂ, ನಾನು ಇಷ್ಟು ದಿವಸ ಆಯಿತು ಇವಳಾರೇ ನನ್ನ ಕಡೆ ಕಾವಳೆ. ಅಯ್ಯೋ, ನನ್ನ ಮಗಳು ಮಕ ನೋಡ್ಕೊಂಡು ಹೋಗೋದ, ಅವ್ರ ಮಕ ಕಂಡವ್ರ ಮಕ ಏನು ನೋಡೋದು ಅಂತ ನಾನು ಅಷ್ಟು ಆಸೆಗೆ ಇದ್ದೇಕ. ಇವತ್ತಿಗೆ ಮುಗ್ದೋಯ್ತು ಕಣಕ, ಮುಗ್ದೋಯ್ತು. ಯಾರು ಸವಸು ಬೇಡಕ, ಯಾರ ತಂಟೆನೂ ಬೇಡ. ಇದಕ್ಕೆ ಇಲ್ಲಿ ಬಂದು ಕುಂತಿದ್ದಿ? ಅಳ್ತಾ ಕೂತಾಳೆ ಇಲ್ಲಿ ಕುತ್ಕೊಂಡು ನೋಡಲಿ ನಿಂಗಾಕ. ಅದೇನೋ ಮಗಳು ಅದೇನೋ ಅಳಿಮೈ ಅದೇನೋ ಅಂದಂತಲ್ಲ ಬರಕೂಡ್ದು ಅಂದ್ಬಿಟ್ಟು ನಾಚಿಕೆ ಮಾನ ಮರೋದಿದ್ದಕ ಇವಳಿಗೆ. ಮಾನ ಮರೋದಿದ್ದದು ಇವಳು ಯಾಕೆ ಹೋಗ್ಬೇಕು ಅಲ್ಲಿಗೆ? 12 ವರ್ಷ ಈ ದುಡ್ಡು ಬಂದೆ ಸಾಕಾಕಿಲ್ವಾ? ತಿರ್ಗ ಹೋಗ್ಬೇಕಾ ಇವಳು ಅಳಿ ಮನೆಗೆ? ಯಾಕೆ ಯಾಕೆ ಹೊಡ್ಸ್ಕೊಳಕ? ನಾಚಿಕೆ ಮಾನ ಮರೋದಿದ್ದ ಸುಮ್ಕಿರಿ ಇವಳಿಗೆ. ಅಲ್ಲ, ಇವಳಿಗೆ ಏನು ಕೆಲಸ? ಏನು ಹಬ್ಬ ಉಣ್ಮೆಗೆ ಹೇಳ್ದಾಗ ಹೋಗಿ ಉಣ್ಕೊಂಡು ತಿನ್ಕೊಂಡು ಒಂದು ದಿವಸ ಇದ್ಬಿಟ್ಟು ಬಂದ್ಬಿಡ್ಬೇಕು. ಇವಳು ಇಲ್ದ ತಟ್ಕು ತಟ್ಬಾಟನ ನಡ್ಸಿ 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 ಇವತ್ತು ಅವನ್ನೇನು ತಪ್ಪು ಅನ್ನಂಗಿದ್ದದು? ಹಾಂ, ಇವಳು ಅಂತ ಕಾಸಿಲ್ಲ ಅಂದ್ಬಿಟ್ಟು ಉಗ್ದು ಓಡಿಸಿದ್ಲು. ಅದಕ್ಕೆ ಕೋಪತ್ಕತ್ತು ಅವನಿಗೂ ಬರ್ಬೇಡಕಮ್ಮ ನಮ್ಮ ಮನೆ ಮಕ್ಳಿಗೆ ಅಂತ ಅಂದ. ಇವಳು ಓಡಿಸ್ತಂತಾನೆ ಅದೇನು ಸೈತ್ರಕ ಯಾರಾದ್ರೂ ನ್ಯಾಯ ಮಾತಾಡಕ್ಕೆ? ಇವಳಾದ್ರೆ ನನ್ನ ತಂಗಿನೇ ಅಲ್ಲಿ ಹೇಳು, ನನ್ನ ಅಳಿ ಮೈನೇ ಅಲ್ಲಿ ಹೇಳು. ಬೇಡ ಬುಡ್ನ್ಯಾಕ, ನೀನು ಹೇಳ್ತಿದ್ದೆ, ನೀನು ನಿನ್ನ ಮಾತ ನಾನು ಕೇಳಿಲ್ಲ ಕಣ್ಯಾಕ. ನಾನು ನನ್ನ ಮಗಳು ನನ್ನ ಮಗಳು ಅಂತ ಮಾಡಕ್ಕೆ ಅವಳು ಒಂದು ಮಾತಂಗ ನಿಲ್ವಲ್ ನೀನಕ. ಅಯ್ಯ, ಅವಳೇನಂದಳ ನಿಂಗೆ? ಇದಕ್ಕೆ ಹಿಂಗೆ ಅಡಿಯ ನೀನು ಸುಮ್ ಕೂತ್ಕೋ. ಅವಳನ್ನೇ ಯಾಕ ಅದು ಏನೇನೋ ಕಂಡೀಷನ್ ಹಾಕ್ಬಿಟ್ಟು ಕರ್ಕೊಂಡು ಹೋದ ಕಣಕ. ಹೊಲ್ತಾಗ ಬರಬೇಕು, ಅದು ಮಾಡ್ಬೇಕು, ಇದು ಮಾಡಬೇಕು ಅನ್ಕೊಂಡು ಹೊಸಿ ಹೇಳ್ಬಿಟ್ಟು ಕರ್ಕೊಂಡು ಹೋಗಿಲ್ಲ. ಏನಾರು ಮಾತಾಡಂಗಿದ್ದದ ಸುಮ್ಮನೆ ಒಪ್ಕೊಂಡು ಹೋದ್ಲು ಅಕ್ಕ. ಈಗ ಅವ್ರ ಮನೆ ಬಂದವ್ರು ಹೆಂಗಾರ ಹೊತ್ಕೊಳ್ಳಿ. ಈಗ ನಾವು ಕೆಂಪಿ ಏನು ಹೊಲ್ತಾಗ ಬಂದು ಕೆಲಸ ಮಾಡಿದ್ವಿ ಹಂಗೆ ನಮ್ಮ ಮನೆ ಹೆಣ್ಮಕ್ಳಂಗೆ ಅವರು ಮಾಡಲಿ. ಹಾಂ, ಸಸ್ಯರು ಬೇರೆ ಹೆಣ್ಮಕ್ಳು ಬೇರೆ ಅಂತ ಎಣ್ಸೋದು ಬೇಡ. ಅವ್ರ ಬಂಗವ್ರು ಮಾಡ್ಕೊತಾರೆ, ಇವಳು ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ಕರಿಬೇಕು. ಕರೆದ್ರೆ ನಂಗೆ ನಗಿತಾ ಹಬ್ಬಕ್ಕೆ ಹೋಗ್ಬೇಕು ಬರಬೇಕು, ಅಷ್ಟು ಬಿಟ್ರೆ ಅಲ್ಲಿ ಏನು ಕೆಲಸ? ಅವ್ರ ಮನೆ ಅವರೆಲ್ಲ ಉತ್ಕೊಂಡು ಮಾಡ್ತೀವಿ ಅನ್ನೋದು ನಾನೇ ಬರ್ಬದಿದ್ದು ಇವಳಿಗೆ. ಅವ್ರ ಬಂಗ ಅವ್ರ ಹೊತ್ಕೋತಾರೆ ಕಾಂಡ್ರ. ಅದನ್ನೇ ನಾನು ಹೇಳ್ತಾ ಇದ್ದೆ, ಯಾಕೆ ಬೇಕು ಮಾರ್ಲ ಮಾಡ್ಬಿಟ್ಟು ಮಾಡಗಂಡ್ ಮಾಡ್ಬಿಟ್ಟು ಮಾರ್ಲ ಮೇಲೆ ಚೇನ್ಸ್ಕೊಂಡ್ರು ಅಂತ. ನಿನಗೆ ಯಾಕೆ ಬೇಕು ಸುಮ್ಕಿರು ನಿಂಗಕ್ಕ ಅಂತ ಹೇಳ್ತೇವ್ನಿ. ಎದ್ ನಡಿನೇ, ಅಲ್ಲಿ ಕೆಂಪಿಯವರೆಲ್ಲ ಅತ್ತೆಲ್ ಹೋಯ್ತು ಅತ್ತೆಲ್ ಹೋಯ್ತು ಅಂತ ಹುಡ್ಕಾಡ್ತಾ ಕುಂತವ್ರೆ. ಇವಳು ಹಿಂಗ ಆಡ್ತಾ ಕುಂತವಳೆ. ನಡಿನೇ ಎದ್ದಿ, ಸುಬ್ನುವೆ ಬಂದವನೆ ಕತೆ. ಮನೆ ತಗ ಬಂದಿದ್ದ ಹೋಯ್ತು ಅನ್ಕೊಂಡು ಪಾಪ ಅವು ಅಷ್ಟೊಂದು ಆಸೆ ಮಾಡ್ತವೆ, ಅದನ್ನ ಅರ್ಥ ಮಾಡ್ಕೊಳಕ್ಕೆ ಇವಳು ಕನಕ. ಅಯ್ಯೋ ಪಾಪ, ಸುಮ್ಮನೆ ಯಾಕೆ ಇಲ್ದ ಹೋದ್ರೆ ಕಂಡರ್ ಮನೆ ಹೆಣ್ಮಕ್ಳು ಬಗ್ಗೆ ಹೇಳ್ಬೇಕು ಅಕ್ಕ. ಅವಳು ನಿಂಗೆ ಕೆಂಪಿನೂ ಮಾಡ್ಕೊ ಹೋಯ್ತಾಳೆ. ಸುಬ್ಬನ್ಗೂ ಹೂವನ ಆಸೆ ಅದ್ಯಾಕ? ಆಸೆ ಇಲ್ಲನೇ ಇಲ್ಲ. ಇವಾಕ್ನಲ್ಲಿ ಇರೋದು ಇನ್ನೇನಿದ್ರು ಏನಿದ್ರು ಇವಾಕ್ನಲ್ಲೇ ಇರೋದು. ಎದ್ ನಡಿ ನಿಮಗ, ಎದ್ ನಡಿ, ಬತ್ತಿ ನಡಿಯಕ. ಅವನ್ನ ಕಾಯಿ ಗೊದ್ಮಗಿದ್ಮೇಲೆ ಎತ್ತಾಕ್ಬಿಟ್ಟು ಬತ್ತಿ ನಡಿ. ಅಯ್ಯೋ, ಹೋಗೋದು ಹೋದ್ಲು. ನನಗೆ ಯಾಕೋ ಮನೆ ನೋಡಿದ್ರೆ ಬಿಕೋ ಅನಿಸ್ತಾ ಕುಂತದೆ. ಏನು ಮಾಡಿಯೇ, ಇದ್ದಾಗ ಕಣ್ಣೂರಿ ಹೋದಾಗ ಒಟ್ಟೂರಿ ಅನ್ನಂಗೆ. ಇದ್ದಾಗ ಭಾಗ ಮಾಡಕ್ಕಿಲ್ವಲ್ಲ, ಅದು ಮಾಡಕ್ಕಿಲ್ವಲ್ಲ, ಇದು ಮಾಡಕ್ಕಿಲ್ವಲ್ಲ ಅಂತ ಮಾತಾಡ್ತಿದ್ದೆ. ಈಗ ನನಗೆ ಬೇಜಾರಾಯ್ತದೆ, ಹಿಂಗೆ ಓದ್ಲಲ್ಲ ಓದ್ಲಲ್ಲ ಅನ್ಕೊಂಡು. ಅದೇನು ಹೊಟ್ಟೆ ಉರ್ಸ್ತಿದ್ದಾನೋ ಮುಂಡೆ ಮಗ, ಅದೇನು ಕತೆಯೋ. ಏನೇ ಅವ್ನು ಎರ್ತಿ ಮಕ್ಳು ಸಾಕತ್ ಕಾಂಡ್ರು ಕಣ್ಣೆ, ನಿನ್ ಕಡೆ ಹೇಳ್ಸ್ಕೊತಿದ್ರು. ಸುಮ್ಮನೆ ಮಾಡು ಬಂಗ್ವಾ, ಅದೇನೋ ಅಂತಿರಂತೆ. ಅಯ್, ಅದೊಳೆ ಸರಿ ಕಣ್ಣೆ ನಿಂದೊಳೆಯ, ಅದೇನೋ ಅಂತಿರಂತೆ. ಹಾಗಾಯ್ತು ನಿನ್ ಕತೆ. ಸುಮ್ಮನೆ ಎದ್ದಿ ನಡಿ. ಯಾವತ್ತಿದ್ರು ಮಗ ಮಗನೇ ಅಳಿಯ ಅಳಿನೇ ಅಳಿಯ ಯಾವತ್ತು ಮಗ ಹಾಕಿಲ್ಲ. ಇಷ್ಟಕ್ಕೆ ಎರ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದ್ ಕಲಿ. ಅಳಿಯ ಮಗಳು ಅಳಿಯ ಮಗಳು ಅಂದ್ಬಿಟ್ಟು ನೀನು ಮಾಡಿರೋದು ಸಾಕು, ನಡಿ. ಸುಮ್ಮನೆ ತಲೆಗೆಡ್ಸ್ಕೊಬೇಡ. ಇಷ್ಟು ಮಾಡಿದ್ಯಾರ ಅಷ್ಟೇ ಉಳಿಸ್ಕೊಳ್ಳಿ ಅವರು. ನಡ್ಡೆ ಸುಮ್ಮನೆ, ನೀನೇ ತಲೆಗೆಡ್ಸ್ಕೊಂಡು ನೀನು. ಅದನ್ನೇ ನಿನ್ನ ಮಗನಿಗೆ ಮಾಡಿರ್ಬೇಡ ಅಂತಿತ್ತ, ನಿನ್ನ ಮಗಳಿಗೆ ನೀನು ಸಾಸುಗೆ ಮಾಡಿರ್ಬೇಡ ಅಂತಿತ್ತ, ಮಗಳು ಮಾಡಿದ್ದ ಬೇಡ ಅಂತಿತ್ನೆ. ಅವ್ರು ಎಷ್ಟು ಖುಷಿ ಪಡೋರು, ನಮ್ಮವ್ವ ಮಾಡಿದ್ಲ ನಮ್ಮವ್ವ ಮುಟ್ಟಿದ್ಲಲ್ಲ ಅಂತ ಹೇಳ್ತೀನಿ ನೀನು. ಅವ ಇದ ಹೋಟ್ಲು ಮಾಡಿದಾಗ ತಗೊಂಡು 50,000 ಅಂತ ಕೊಡ್ನಿಲ್ಲ ಸಾವಿತ್ರಕ್ಕ ಇವಳು. ಕೊಟ್ಟಿದ್ರೆ ಅವ್ನಿಗೆ ಎಷ್ಟು ನೆಮ್ಮದಿ ಆಗೋದು ಹೇಳ್ತಿದ್ದಾಳೆ. ಈಗೇನೋ ಮಾತಾಡ್ತಾಳೆ, ಮಾತೆ ತೋರ್ಸಕ್ಕೆ ನಾನು ಮಾಡೀನಿ, ನೀನು ತಂದೀನಿ, ನಾನು ಬಿಟ್ಟಿನಿ ಅಂತ. ಏನು ಏನು ತಗೊಬರ್ಬಾರ್ದು ತಂದೀನಿ, ನಾನು ಸಂಪಾದನೆ ಮಾಡ್ಬಾರ್ದು ಮಾಡೀನಿ ಅನ್ನಂಗೆ ಆಡ್ತಾಳೆ. ಯಾರು ಕೇಳೋರು ಈ ಕಾಲದಲ್ಲಿ? ಯಾರಕ್ಕ ಕೇಳೋರು? ಅವ ಹೆಣ್ಣು ಒಂದು ಉಟ್ಕೊಂಡು ಸೈಸಕ್ಕಿಲ್ಲ, ತುಟ್ಕೊಂಡು ಸೈಸಕ್ಕಿಲ್ಲ. ಒಂದು ಏನೋ ಸಾರ ಮಾಡಿಸ್ಕೊಳ್ಳಲ್ಲ ಮಗಳ ಚೆನ್ನ ಮಕ್ಕ ನೋಡೋಕ್ಕಾಗಲಿಲ್ಲ ಇವಳ್ದ. ಏನು ಮಕ್ಕನ ಗಡ್ಕೊಂಡು ಮನೇಲಿ ಬದುಕಿದ್ರೆ ಖುಷಿ ಪಡ್ಬೇಕು ಹೊರ್ತು ಸಂಕಟ ಪಡ್ಕೊಂಡು ಸಾಯೋದಲ್ಲ ಕನಕ. ಮಗಳು ಮಾತ್ರ ಮಾಡ್ಸ್ಕೊಂಡ್ರೆ ಅಲ್ಗಿಂಚ್ಕೊಂಡು ನಿಂತ್ಕೊತಾಳೆ. ಅದೇ ಮಗ ಸೊಸೆ ಮಾಡಿಸ್ಕೊಬಿಟ್ರೆ ಏನೋ ಕಳ್ಕೊಂಡೊಳಗೆ ಮಗ ಮಾಡ್ಕೊಂಡು ಕುತ್ಕೊತಾಳೆ. ಇವೆಲ್ಲ ಚಂದ್ವಾ? ಕಷ್ಟಪಡ್ತಾರೆ, ಮುಷ್ಟಿಯೆಲ್ಲ ತಿಂತಾರೆ ಕನಕ. ಇವತ್ತು ಹೋಟ್ಲಲ್ಲಿ ಅವ್ರು ಕಷ್ಟಪಟ್ಟು ಅವ್ರು ಮಾಡಿಸ್ಕೊಂಡ್ರೆ ಏನಾರು ಮಾಡಿಸ್ಕೊಂಡು ಬದುಕ್ತಾರಲ್ಲ, ಬಾಳ್ತಾರಲ್ಲ ಅಂತ ಖುಷಿ ಪಡ್ಬೇಕು ಹೊರ್ತು ಇವಳು ಸಂಕಟ ಪಟ್ರೆ ಚಂದ ಸಾಯ್ತ್ರಕ? ಇಲ್ಲ ಕನಕ, ಇಲ್ಲ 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 ಇಲ್ಲ, ಅದು ತಪ್ಪು ಕನಕ. ಯಾರು ಬದುಕಿದ್ರೆ ಏನಕ್ಕ, ಬದುಕಬೇಕು ಅಷ್ಟೇ. ಮಗ ಬದುಕಿರತ್ತಾನೆ ಇವಳಿಗೆ. ಇವು ಅವ್ನು ಚೆನ್ನಾಗಿರ್ತಾನೆ, ಇವಳಿಗೆ ಇಟ್ಟಿಕಾನು. ಈಗ ನಿಮ್ಮಯ್ಯ ನೋಡಿ ಹಂಗಂದ್ಬಿಟ್ಟು ಹೋಗಾನೆ. ಹಂಗೆ ಯಾರು ಆಯ್ಕಿಲ್ಲ. ಇವ್ ಅಕ್ಕ ಒಂಚೂರು ಅರ್ಥ ಮಾಡ್ಕೋಬೇಕು ಅಷ್ಟೇ. ಗೊತ್ತಾಯ್ತಲ್ಲ ಬುಡಕ, ಗೊತ್ತಾಯ್ತಲ್ಲ ಬಿಡು. ಅವನು ಒಂದಾಯ್ತು, ಅವಳು ಒಂದಾಯ್ತು, ಇನ್ನೇನು ಏನೋ ಅವ್ರಿಗೆ ಉಣ್ಕೊಂಡು ಕಾಲ ಕಳ್ಕೊ ಹೋಯ್ತೀನಿ ಅಕ್ಕ ಬಿಡು. ಹೆಂಗೋ ತಲೆಗೆಡ್ಸ್ಕೊಳಕಿಲ್ಲ ಇನ್ನು ಕನಕ. ಯಾರು ಏನಾರು ಮಾಡ್ಕೊಳ್ಳಿ, ನಾನು ನನ್ನ ಮಗಳ ಕೈ ಬಿಡಬಾರ್ದು. ನಾನು ಕೈ ಬಿಟ್ರೆ ಇನ್ನು ಯಾರು ನೋಡೋರು ಅನ್ನೋದೊಂದು ಮನ್ಸ ಮಡಿಕೊಂಡು ನಾನು ಇಷ್ಟೆಲ್ಲ ಶ್ರಮ ಬಿದ್ದೆ. ಶ್ರಮ ಬಿದ್ದಿದ್ಕು ಏನು ಪಲ್ಲಿಲ್ದಂಗೆ ಆಗದ್ಯಾಕ? ಸುಮ್ಮನೆ ಯಾಕೆ ಮಾತು, ಬರೀ ಮಾತು. ಇನ್ನು ಅವ್ರ ಸವಸ ನನಗೆ ಬೇಡ, ನನ್ನ ಸವಸ ಅವ್ರಿಗೆ ಬಿಡಾಕ. ಅವಳಾರೆ ಯಾವ ಅವ ಮನ್ಸು ಮಡಿಕ ಬೇಡ ನೀನು, ಅವ್ರೇನೋ ಅಂದ್ಬಿಟ್ರು ಅನ್ನೋದೊಳ ಬಾರಿ ಒಂದು ಮಾತು ಬರ್ನಿಲ್ವಲ್ಲಕ್ಕ. ಹಿಂಗೆ ಬುದ್ಧಿ ಕಲಿದಿವಳು. ಯಾಕೆ ನಾನು ಏನು ನನ್ನ ಹೆಣ್ಣಿನ ಮೇಕಾಕ ಹೋಗಿದ್ನ? ನಾನು ಏನಕ್ಕ ಮಾಡ್ಕೊಂಡು ನಾನು ತಿನ್ಕೊ ಹೋಗಿದ್ನಕ್ಕ, ಉಣ್ಕೊ ಹೋಗಿದ್ನಕ್ಕ? ನಾನು ಅಷ್ಟೊಂದು ನನ್ನ ಮಗಳು ನನ್ನ ಮಗಳು ಅಂತ ನಾನು ಅಷ್ಟೊಂದು ಮಾಡಿದ್ಕೆ ಇವತ್ತು ನನಗೆ ಇವಳು ಬೇರೆ ಇಲ್ದಂಗೆ ಹೆಂಗೆ? ಒಂದು ಮಾತ ಇವಳು ಕರೀನಿಲ್ವಲ್ಲ ಬವ್ವ ನೀನು. ಅಯ್ಯೋ, ಅವ್ರು ಏನಾರು ಮಾತಾಡ್ಕೊಳ್ಳಿ, ನೀನು ಅವೆಲ್ಲ ಮುನ್ಸ್ಕಾಕ ಬಿಡಕನವ ಅಂತ ಇವಳು ಬಾಯಲ್ಲಿ ಬರ್ನಿಲ್ಲ. ನಾನು ಹಿಂಗಂದಲ್ಲ ನೋಡ್ನೆ ಮಗ ಅಂದರೆ, ಅಯ್ಯೋ ಅಂದ್ರೆ ಅಂತಾರೆ. ಸುಮ್ಕಿರವ, ಈಗ ನೀನು ಬರ್ಬೇಕಾಗಿತ್ತಾ? ನಿನ್ ದೊಳೆ ಸರಿ ಬಿಡು, ಸುಮ್ಕಿರು. ಈಗ ತಿರ್ಗ ಜಗಳ ನಿನ್ನ ಮಾತು ಕಟ್ಕೊಂಡು ಹಂಗೆ ಹಿಂಗೆ ಅಂತ ರಾಗ ಹೇಳ್ತಾಳಲ್ಲ ಇವಳು. ಅಯ್ಯಪ್ಪ, ಸರಿಲ್ಲ ಕನಕ ಇವರು, ಸರಿಲ್ಲ. ಏನಾರು ಮಾಡ್ಕೊಳ್ಳಿ, ನಾನು ಇನ್ನು ಅವ್ರ ಸವಸಕ್ಕೆ ಹೋಯ್ಕಲಕನ್ ಸಾಯ್ತ್ರಕ ಹೋಯ್ತಿಲ್ಲ ನಾನು. ಸರಿ ನಡೆ ಎದ್ದೀಗ ನಡೆ ನಡಿ, ಆಯ್ತು ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.